ಅದ್ ಯಾವಾಗ್ಲೂ ಹಾಕೊಂಡೇ ಹೋಗ್ಬೇಕು ನಡಿವಾಗ, ಮಲಗುವಾಗ ತೆಗಿಬಾರ್ದು. ಅದಕ್ಕೆ ರೆಸ್ಟ್ ಬೇಕು. ಆದ್ರೆ ಒಂದ್ ಕಡೆ ಮಲ್ಕೊಂಡ್ರೆ ಮನೇಲಿ ಮಕ್ಳು ಗಂಡನ್ ಯಾರು ನೋಡ್ತಾರೆ ಅಲ್ವಾ? ನೀನೇ ನೋಡ್ಬೇಕು ತಾನೆ.
ನಮ್ಮದು ಕೆಮ್ಮುಗಿಲು ಮತ್ತು ಇನ್ನು ಕೆಮ್ಮುಗಿಲು ಟಿವಿ ನಮ್ಮದು.
ಹೌದಾ?
ಇನ್ನೂ ಇಬ್ಬರು ಇದ್ದಾರೆ.
ಮಂಜಣ್ಣವ್ರು ಇಲ್ಲಿ. ಹಾಂ, ಅದೇ ನಾವು ಅಲ್ಲಿ ಹಾಸ್ಪಿಟ್ಲ್ ನಾವು
ಇವರು ಎಣ್ಣೆ ಹಾಕೊಂಡ್ಬಿಟ್ಟವ್ರೆ, ಹಾಗಾಗಿ ನೋಡಲ್ಲ ಅಂತಾರಂತೆ.
ಏ ತೋರಿಸಿ ಬನ್ನಿ, ನಾನು ಆಗ್ಲೇ ಕರೆದೆ ಅವ್ರನ್ನ, ಅಲ್ಲೇ ಹೋಗ್ತಿದ್ದಲ್ಲಿ ಕರೆದ್ನಲ್ಲ. ಏ ಇಲ್ಲ ಇಲ್ಲ, ಹಾಗೇನು ಅನ್ಕೋಬೇಡಿ, ಬನ್ನಿ ಬನ್ನಿ, ನಾನು ತೋರಿಸಿ. ಪ್ರಸಾದ್ ಪ್ರಸಾದ್ ಸರ್, ಒಂದ್ ಎರಡು ಲೈನ್ ಮಾತಾಡ್ಸ್ಬಿಡಲ್ಲ ಅಲ್ಲಿ. ಇವತ್ತು ಏನು ಉದ್ದೇಶಕ್ಕೆ ಇದು ಮಾಡಿದೀವಿ ಇದು ಅನ್ನೋದು.
ರೈತರ ಮಗ, ಮಾಜಿ ಮುಖ್ಯಮಂತ್ರಿ, ಕನ್ನಡದ ಕಣ್ಮಣಿ, ಈ ರಾಜ್ಯಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಂಥ ಧೀಮಂತ ನಾಯಕರಾದಂಥ ಎಚ್.ಡಿ. ಕುಮಾರಣ್ಣನವರ 64ನೇ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ಸಹ ಸೇರಿ ಇವತ್ತು ನಮ್ಮ ಎಸ್.ಬಿ.ಎಂ. ಮಂಜು ಸ್ನೇಹ ಬಳಗ ಹಾಗೂ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಹಾಗೂ PKTB CD ಆಸ್ಪತ್ರೆ ಮತ್ತು ಅಮೃತ ಕೃಪಾ ಹಾಸ್ಪಿಟಲ್ ಅವರ ಸಹಯೋಗದೊಂದಿಗೆ ಇವತ್ತು ಉಚಿತವಾಗಿ ಕಣ್ಣಿನ ತಪಾಸಣೆ, ಹೃದಯ ತಪಾಸಣೆ ಮತ್ತು ನಮ್ಮ ರಕ್ತ ಪರೀಕ್ಷೆ ಮತ್ತು ಎಲ್ಲ ಥರ ಇನ್ನಿತರ ಹಲವಾರು ಫಿಸಿಷಿಯನ್ಗಳು ಬಂದು ಅವರನ್ನು ಪರೀಕ್ಷೆ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾವಾದರೂ ಈ ಸಮಾಜಕ್ಕೆ ಏನಾದರೂ ಈ ಕುಮಾರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಜನರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ನಮ್ಮ ಎಸ್.ಬಿ.ಎಂ. ಮಂಜು ಬಳಗದ ಸ್ನೇಹಿತರುಗಳು ಹಾಗೂ ನಮ್ಮ ಸ್ನೇಹಿತರಾದಂಥ ನಾಗೇಂದ್ರ ಪ್ರಸಾದ್ರವರು, ಗೋಪಾಲ್ರವರು ಮತ್ತು ನಮ್ಮ ಈ ಪಕ್ಕದಲ್ಲಿ ನಮ್ಮ ಮಾಜಿ ಮೇಯರ್ ಲಿಂಗಪ್ಪಣ್ಣನವರು ಮತ್ತು ನಮ್ಮ ಎಸ್.ಬಿ.ಎಂ. ಮಂಜು ಸ್ನೇಹ ಬಳಗದ ಎಲ್ಲ ಸಿದ್ದೇಶ್ ಅವರು ಎಲ್ಲರೂ ಸಹ ಇವತ್ತು ಮಹಿಳೆಯರು ಸಹ ಇವತ್ತು ಸನ್ಮಾನಿತರಾಗಿದ್ದಾರೆ ನಮ್ಮ ಮೇಡಮ್ ಅವರು. ಹಾಗೆ ನಾವೆಲ್ಲರೂ ಸಹ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚು ಹೆಚ್ಚು ಜನ ಬರ್ತಾ ಇದ್ದಾರೆ. ಅವರಿಗೆ ನಾವು ವಿಶೇಷವಾಗಿ ಎಲ್ಲ ರೀತಿಯ ಸವಲತ್ತುಗಳನ್ನು ಕೊಟ್ಟು ಎಕ್ಸ್ರೇ ತೆಗೆಯೋದಿರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, ಇನ್ನೂ ಹಲವಾರು ಥರ ಸೌಲಭ್ಯಗಳನ್ನು ಇವತ್ತು ಕೊಟ್ಟು ಅವರನ್ನು ಆರೋಗ್ಯವನ್ನು ತಪಾಸಣೆಯನ್ನು ಭಾಳ ಖುಷಿಯಾಗಿ ಎಲ್ಲ ಸಿಬ್ಬಂದಿಗಳು ಸಹ ಡಾಕ್ಟ್ರುಗಳು ಸಹ ಮಾಡ್ತಾ ಇದ್ದಾರೆ. ಇನ್ನು ನಾವು ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಎಚ್.ಡಿ. ಕುಮಾರಸ್ವಾಮಿಯವರವರಿಗೆ ಇನ್ನೂ ಹೆಚ್ಚು ಆಯುಷ್ಯು, ಆರೋಗ್ಯ, ಈ ರಾಜ್ಯದ ಸೇವೆಯನ್ನು ಮಾಡುವ ಮುಖಾಂತರ ಮುಂದಿನ ದಿನಗಳಲ್ಲಿ ಮುಂದಿನ ಪುನಃ ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಅವರ ಕೊಡುಗೆ ಸಿಗಲಿ ಅಂತ ಹೇಳ್ತಾ, ಮತ್ತು ಇಲ್ಲಿ ಬಂದಿರತಕ್ಕಂಥವ್ರಿಗೆ ಎಲ್ಲರಿಗೂ ಸಹ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಸಹ ಸಕಲ ಸಂಪತ್ತು, ಸಮೃದ್ಧಿ, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಮನವಿ ಮಾಡ್ತೇನೆ. ಈಗ ಏನಾದರೂ ಇದ್ದರೆ ಆ ಮಾತಾ ಅಮೃತಾನಂದಮಯಿ ಸಂಸ್ಥೆಯವರು ಹೆಚ್ಚಿನ ಚಿಕಿತ್ಸೆಗಾಗಿ ಅದನ್ನು ಸಹ ಉಚಿತವಾಗಿ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಔಷಧಿಗಳನ್ನು ಸಹ ನಾವು ಉಚಿತವಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ತಪಾಸಣೆ ಮತ್ತು ಮಾತ್ರೆಗಳು ಮತ್ತು ಆಪರೇಷನ್ ನಂತರ ಮಾಡ್ತಾರೆ ಅದನ್ನು.
ಇಂದು ಇಡೀ ಕರ್ನಾಟಕದಾದ್ಯಂತ ಮಾಜಿ ಮುಖ್ಯಮಂತ್ರಿಗಳು, ಜನಪ್ರಿಯ ರಾಜ್ಯಾಧ್ಯಕ್ಷರಾದಂಥ, ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಕರ್ನಾಟಕದಲ್ಲಿ ಇಡೀ ಅವರ ಕಾರ್ಯಕರ್ತಗಳೆಲ್ಲರೂ ಕೂಡ ಅವರೊಂದು ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ನಗರ ಪಾಲಿಕೆ ಸದಸ್ಯರಾದಂಥ ಎಸ್.ಬಿ.ಎಂ. ಮಂಜು ಅವರವರ ಈ ವಿಭಾಗದಲ್ಲಿ ವಾರ್ಡ್ನಲ್ಲಿ ಅವರು ನಿಜವಾಗಲೂ ಒಂದು ಅರ್ಥಪೂರ್ಣವಾದಂಥ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಈ ಕೆಲವು ಹಾಸ್ಪಿಟ್ಲು ಮತ್ತು ಮಾತಾಮೃತಾನಂದಮಯಿ ಅವರ ಸಹಯೋಗದಿಂದ ಇವತ್ತು ಅವರ ಬಡಾವಣೆಯ ಬಡವರಿಗೆ, ಅದರಲ್ಲೂ ಬಡವರಿಗೆ ಕಣ್ಣಿನ ತಪಾಸಣೆ ಮತ್ತು ಹೃದಯ ಚಿಕಿತ್ಸೆ ಮತ್ತು ರಕ್ತದ ಒತ್ತಡ, ಇನ್ನೂ ಹಲವಾರು ಕಾಯಿಲೆಗಳು ಯಾವುದೇ ಇದ್ದರೂ ಕೂಡ ಎಲ್ಲ ರೀತಿಯಿಂದನೂ ತಪಾಸಣೆ ಮಾಡುವಂಥ ಕೆಲಸವನ್ನು ಹಮ್ಮಿಕೊಂಡು ಇವತ್ತು ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಅವ್ರಿಗೂ ಶುಭವಾಗಲಿ. ಮತ್ತು ಇಲ್ಲಿ ಜನತೆಗೂ ಕೂಡ ಅವರ ಆಶೀರ್ವಾದ, ಇಲ್ಲಿ ಎಲ್ಲ ಯಾರು ಜನ ಬಂದಿದ್ದಾರೋ, ತಪಾಸಣೆಗೆ ಬಂದಿದ್ದಾರೋ ಅವರೆಲ್ಲರ ಆಶೀರ್ವಾದ ಕುಮಾರಸ್ವಾಮಿಯವರ ಮೇಲೆ ಇರಲಿ. ಏಕೆಂತಂದರೆ ಮುಂದಿನ ದಿನದಲ್ಲಿ ಕುಮಾರಸ್ವಾಮಿಯವರು ಜನಪ್ರಿಯ ಮುಖ್ಯಮಂತ್ರಿಗಳಾಗಿದ್ದವರು, ಬಡವರ ಬಂಧುಗಳಾಗಿದ್ದವರು. ಅವರು ಸಾಮಾನ್ಯವಾಗಿ ಮುಖ್ಯಮಂತ್ರಿ ಅಂತಂದಷ್ಟು ಒಂದು ಹೈ ಲೆವೆಲಲ್ಲಿ ಇರಲಿಲ್ಲ, ಅವರು ಜನಸಾಮಾನ್ಯರ ಮುಖ್ಯಮಂತ್ರಿಗಳಾಗಿದ್ದರು. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಅವರು ಆರೋಗ್ಯವಂತರಾಗಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿ, ಅಭಿವೃದ್ಧಿಯನ್ನು ಮಾಡುವಂಥ ಪಥದಲ್ಲಿ ಅವರ ಆರೋಗ್ಯ ಚೆನ್ನಾಗಿರಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯಿಂದಲೂ ಅವರಿಗೆ ಆರೋಗ್ಯ ಯಶಸ್ಸನ್ನು ಕೊಡಲಿ ಅಂತೇಳಿ ಈ ಮುಖಾಂತರ ತಮ್ಮ ಮುಖಾಂತರ ಕೇಳ್ಕೊತೇನೆ.
ಅಂತ ಹೇಳಿ ನಾನು ಸೀನಿಯರ್ ಕೌನ್ಸಿಲರ್ ಆಗಿ ESI ಆಸ್ಪತ್ರೆಯಲ್ಲಿ ಸುಮಾರು 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ನಂದಗೋಕುಲದ ಒಂದು ಏರಿಯಾದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಹಾಗೂ PKTB ಹಾಸ್ಪಿಟಲ್ನ ವತಿಯಿಂದ ಸಮುದಾಯ ಆಧಾರಿತ ಒಂದು ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, 2030ನೇ ಇಸ್ವಿಗೆ HIV ಅಂತಹ ಮಾರಕ ಕಾಯಿಲೆ ಝೀರೋಗೆ ತರಬೇಕು ಅನ್ನೋದು ಸರ್ಕಾರದ ಉದ್ದೇಶವಾಗಿದೆ. ಆ ದೃಷ್ಟಿಯಿಂದ ಸಾರ್ವಜನಿಕರಲ್ಲಿ ಈ ಒಂದು ಹೆಚ್ಚಿನ ಒಂದು MLAಗಳು, MPಗಳು ಮತ್ತು ಕಾರ್ಪೊರೇಟರ್ಗಳನ್ನು ಇನ್ವಾಲ್ವ್ ಮಾಡಿಕೊಂಡು, ಬೇರೆ ಬೇರೆ ಆಸ್ಪತ್ರೆಗಳನ್ನು ಇನ್ವಾಲ್ವ್ ಮಾಡಿಕೊಂಡು ಸಮುದಾಯದ ಜನರಿಗೆ ಆರೋಗ್ಯವನ್ನು ಕೊಡಬೇಕು, HIV ಝೀರೋಗೆ ತರಬೇಕು ಅನ್ನೋದು ಸರ್ಕಾರದ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಆಪ್ತ ಸಮಾಲೋಚಕರು, ಪ್ರಯೋಗಶಾಲೆ ತಂತ್ರಜ್ಞರು ಮತ್ತು ART, anti retroviral therapy. ಇವತ್ತು ಸಹ ನಮ್ಮ ಮೈಸೂರು ಜಿಲ್ಲೆಯಲ್ಲಿ 30,000 ಜನ ಇವತ್ತು HIV ಬಾಧಿತರು ರಿಜಿಸ್ಟರ್ ಆಗಿದ್ದಾರೆ. ಇವತ್ತು ಏಪ್ರಿಲಿಂದ ಇಲ್ಲಿವರೆಗೆ ತಗೊಂಡ್ರೆ ಸುಮಾರು ಒಂದು 473 HIV positive ಇದೆ. ಅವರಿಗೆ ಒಂದು ಟ್ರೀಟ್ಮೆಂಟ್ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಆ್ಯಂಟಿ ರೆಟ್ರೋವೈರಲ್ ಥೆರಪಿಯನ್ನು ಕೊಡುವಂಥದ್ದು ಮತ್ತು HIVಗೆ ಫ್ರೀಯಾಗಿ ಕೌನ್ಸಿಲಿಂಗ್ ಮಾಡ್ತಕ್ಕಂಥದ್ದು, pre test counselling, post test counselling, follow up counselling, ARTಗೆ ಚಿಕಿತ್ಸೆ ಕೊಡುವಂಥ ಸೌಲಭ್ಯವನ್ನು ನಮ್ಮ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಮಾಡ್ತಾ ಇದೆ.
Nandini, Bharat news TV, Mysuru.